ಇದು ನಿಮಗೆ ಪಲ್ಲು ಬರುತ್ತೆ. ಪಲ್ಲು ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಇಷ್ಟ ಆಗುತ್ತೆ. ಸೇಮ್ ಅದೇ ಡಿಸೈನ್ ಪಲ್ಲು ಬರುತ್ತೆ ನಿಮಗೆ. ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್. ವಾವ್, ಇದು ವೈಟ್ಗೆ ಕ್ರೀಮ್ ವೈಟ್ಗೆ ತುಂಬ ಸಾಫ್ಟ್ ಆಗಿದೆ. ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಪಲ್ಲು ಬರುತ್ತೆ ನಿಮಗೆ. ಪ್ಲೈನ್ ಬರುತ್ತೆ, ಈ ಥರ ಡಿಸೈನಲ್ಲಿ ಬ್ಲೌಸ್ ಬರುತ್ತೆ. ಹಾಯ್ ಎಲ್ರಿಗೂ welcome back. Hi ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. Welcome back to my YouTube channel. ಇವತ್ತು ತುಂಬಾ ಸ್ಯಾರಿ ಕಲೆಕ್ಷನ್ನ ತಂದಿದ್ದೀನಿ. ನಿಮಗೂ ಸಹ ಗೌರಿ ಗಣೇಶ ಹಬ್ಬಕ್ಕೆ ಪರ್ಚೇಸ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಇವಾಗಲೇ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ, ಇವಾಗ ನಾನು ಎಲ್ಲ ಗ್ರೇಪಲ್ಲೇ ಇರೋದು, ಗ್ರೇಪಲ್ಲೇ ತೋರಿಸ್ಬಿಡ್ತೀನಿ. ಫಸ್ಟ್ ಕಲೆಕ್ಷನ್ ಬಂದು ಇದು ಲೆಮನ್ ಎಲ್ಲೋಗೆ ನಿಮಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಬಂದಿದೆ. ರೇರ್ ಈ ಥರ ಕಾಂಬಿನೇಷನ್ ಬರೋದು. ಪಲ್ಲುನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಗ್ರೇಪಲ್ಲೇ ಬರುತ್ತೆ ನಿಮಗೆ, ಗ್ರೇಪ್ ಸಿಲ್ಕೆ ಇದೆಲ್ಲ. ನಿಮಗೀಗ ಪಲ್ಲು ಮತ್ತು ಬ್ಲೌಸ್ನ ತೋರಿಸ್ತೀನಿ ನೋಡಿ. ಇದು ನಿಮಗೆ ಪಲ್ಲು ಬರುತ್ತೆ. ಪಲ್ಲು ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪಲ್ಲುನ. ಹಾಗೆ ಬ್ಲೌಸ್ ಪಾರ್ಟ್ ಬಂದು ನಿಮಗೆ ಈ ಥರ ಬರುತ್ತೆ. ನಿಮಗೆ ಇದು ಸ್ಲೀವ್ಸ್ಗೆ ಈ ಥರ ಬರುತ್ತೆ ಮತ್ತು ಫುಲ್ ಪ್ಲೈನಲ್ಲಿ ಬಂದಿದೆ ಬ್ಲೌಸು. ಇದು ಬ್ಲ್ಯಾಕ್ ಕಲರ್ ಬರುತ್ತೆ ನಿಮಗೆ ಕಾಂಬಿನೇಷನು. ವಾವ್, ಪಲ್ಲು ಅಂತೂ ನನಗೆ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ಇವಾಗ ಇದರಲ್ಲೇ ನಿಮಗೆ ಕಲರ್ಸ್ನ ತೋರಿಸ್ತೀನಿ. ಯಾವುದಾದ್ರೂ ಸೀರೆ ಇಷ್ಟ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಅದಕ್ಕೆ ಸ್ಯಾರಿನ ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ಬುಕ್ ಮಾಡ್ಕೊಳ್ಳಿ. ಎಲ್ಲ ಗೌರಿ ಗಣೇಶ ಹಬ್ಬದ ಆಫರಲ್ಲಿ ಜಸ್ಟ್ ನೀವು ಯಾವುದೇ ಸೀರೆ ತಗೊಳ್ಳಿ, ಜಸ್ಟ್ ಸಾವಿರದ ನೂರು ರೂಪಾಯಿ. ನೀವು ಯಾವ್ದಾದ್ರು ಸೀರೆ ತಗೊಳ್ಳಿ, ಸಾವಿರದ ನೂರು ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟ್ ಅದರಲ್ಲೇ ಕಲರು, ವಾವ್, ಕ್ರೀಮ್ ಕಲರು ಮತ್ತು ಅದಕ್ಕೆ ನಿಮಗೆ ಪರ್ಪಲ್ ಕಲರ್ ಬಾರ್ಡರ್ ಬಂದಿದೆ. ಪಲ್ಲು ತೋರಿಸ್ತೀನಿ ನಿಮ್ಗೆ, ಪಲ್ಲು ನೋಡಿನೇ ತುಂಬ ಇಷ್ಟ ಆಗಿಬಿಡುತ್ತೆ ನೋಡಿ. ಸೇಮ್ ಅದೇ ಡಿಸೈನ್ ಪಲ್ಲು ಬರುತ್ತೆ. ವಾವ್, ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ ಮಾತ್ರ. ನೀವು ಇದು ವೇರ್ ಮಾಡಿದರೆ ಮಾತ್ರ ಸೂಪರಾಗಿ ಕಾಣುತ್ತೆ, ಅಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಕಲರ್ ಕಾಂಬಿನೇಷನು. ನಿಮಗೆ ಈ ಥರ ಬರುತ್ತೆ. ಎಲ್ಲ ಯಾವುದಾದ್ರೂ ತಗೊಳ್ಳಿ, ಸಾವಿರದ ನೂರು ರೂಪಾಯಿ. ನೆಕ್ಸ್ಟ್ ನಿಮಗೆ ಅದರಲ್ಲೇ ಇನ್ನೂ ಎರಡು ಕಲರ್ ಇದೆ. ಇದು ಸ್ವಲ್ಪ ನಿಮಗೆ ಡಿಸೈನ್ ಬೇರೆ ಬರುತ್ತೆ. ನೀವು ಗೌರಿ ಹಬ್ಬಕ್ಕೆ ಬಾಗಿನ ಕೊಡೋದಕ್ಕಾಗಿರ್ಬೋದು, ಇಲ್ಲ ನಿಮ್ಮ ವೈಫ್ಸಿಗೆ ಕೊಡ್ ಕೊಡಿಸೋದಕ್ಕಾಗಿರ್ಬೋದು, ಇಲ್ಲ ನಿಮ್ಮ ಸಿಸ್ಟರ್ಗೆ ಕೊಡ್ಸೋದಕ್ಕಾಗಿರ್ಬೋದು ಬೈ ಮಾಡ್ಬೋದು. ನೋಡಿ, ವಾವ್, ಪಲ್ಲು ಯಾವ ರೀತಿ ಬಂದಿದೆ ಅಂತ ಸಖತ್ತಾಗಿದೆ ಅಲ್ಲ ಪಲ್ಲು ಡಿಸೈನ್ ಮಾತ್ರ. ನೆಕ್ಸ್ಟು ನಿಮಗೆ ಬ್ಲೌಸ್ ಬಂದು ಮಾಮೂಲಿ ಬ್ಲೌಸ್ ಪ್ಲೈನ್ ಬರುತ್ತೆ. ನಿಮಗೆ ಸ್ಲೀವ್ಸಿಗೆ ಈ ಥರ ಬಾರ್ಡರ್ ಬಂದಿದೆ. ತುಂಬಾ ಲುಕ್ ಸಖತ್ತಾಗಿದೆ ಸ್ಯಾರಿ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲ ನಿಮಗೆ ಗ್ರೇಪಲ್ಲಿ ಬರುತ್ತೆ, ತುಂಬಾ ಸಾಫ್ಟ್ ಆಗಿದೆ ಸ್ಯಾರಿ ಅಂತೂ ನೀವು ನೋಡ್ತಿರ್ಬೋದು. ನೀವು ಯಾವ ರೀತಿ ವೇರ್ ಮಾಡ್ತೀರಿ ಆ ರೀತಿ ಕೂರುತ್ತೆ ಸ್ಯಾರಿ ಮಾತ್ರ.
ನೆಕ್ಸ್ಟು ಇದು ಸ್ವಲ್ಪ ಡಿಸೈನ್ ಚೇಂಜ್ ಬಂದಿದೆ. ನೆಕ್ಸ್ಟು ನಿಮಗೆ ಮೊದಲು ತೋರಿಸಿದ್ನಲ್ಲ ಗ್ರೀನಲ್ಲಿ, ಅದೇ ಥರ ಚೆಕ್ಸ್ ಪ್ಯಾಟ್ರನಲ್ಲಿ ಇದು ಬ್ಲೂ ಕಲರ್, ಇದಕ್ಕೆ ಗ್ರೀನ್ ಕಲರ್ ಬಾರ್ಡರ್ ಬಂದಿದೆ. ನೆಕ್ಸ್ಟು ನಿಮಗೆ ಮೈಸೂರು ಗ್ರೇಪಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ವೈಟ್ಗೆ ಅಲ್ಲ ಕ್ರೀಮ್ ಕಲರ್ಗೆ ರೆಡ್ ಕಲರ್ ಬಾರ್ಡರ್ ಮತ್ತು ಇಲ್ಲಿ ಸ್ಮಾಲ್ ಬಾರ್ಡರ್ ಕೆಳಗಡೆ ಒಂದು ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ನಿಮಗೆ ತ್ರೀ ಕ ತ್ರೀ ಟಿ ಕಲರ್ ಬರುತ್ತೆ. ಇಲ್ಲೊಂದು ಕಲರ್ ಬಂದಿದೆ, ಹಾಗೆ ಇಲ್ಲಿ ಫ್ಲವರ್ ಡಿಸೈನಲ್ಲಿ ಬುಟ್ಟ ಬುಟ್ಟ ಥರ ಡಿಸೈನ್ ಮಾಡಿದ್ದಾರೆ. ಮತ್ತು ಇಲ್ಲೂ ಸಹ ಸ್ಮಾಲ್ ಡಿಸೈನ್ ಮಾಡಿದ್ದಾರೆ. ಕೆಳಗಡೆನೂ ಸಹ ಸ್ಮಾಲ್ ಬಾರ್ಡರಲ್ಲಿ ಡಿಸೈನ್ ಕೊಟ್ಟಿದ್ದಾರೆ. ಇದರಲ್ಲಿ ಫೈವ್ ಕಲರ್ಸ್ ಅವೈಲಬಲ್ ಇದೆ. ಇದೊಂದು ಕಲರು. ನೆಕ್ಸ್ಟ್ ಕಲರ್ ಬಂದು ಬಾಟಲ್ ಗ್ರೀನ್ಗೆ ಪಿಂಕ್ ಮತ್ತು ಕೆಳಗಡೆ ಬ್ಲೂ. ನೆಕ್ಸ್ಟ್ ಬಂದು ನೆಕ್ಸ್ಟು ಲೆಮನ್ ಎಲ್ಲೋಗೆ ಕಾಫಿ ಕಲರ್ ಬಂದಿದೆ. ಇದಷ್ಟೇ ಸೂಪರ್ ಆಗಿದೆ. ಲಾಸ್ಟಲ್ಲಿ ನಾನು ಸೀರೆನ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ. ನೆಕ್ಸ್ಟು ಇದು ಸಿಮೆಂಟ್ ಕಲರ್ ಅಂತಾರಲ್ಲ, ಒಂಥರ ಗ್ರೇ ಕಲರ್ ಅಂತ ಗೊತ್ತಿಲ್ಲ, ಸಿಮೆಂಟ್ ಅಂತ ಗೊತ್ತಿಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ. ಇದಕ್ಕೆ ಮೆರೂನ್ ಕಲರ್ ಬಾರ್ಡರ್ ಬಂದಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಇದರಲ್ಲಿ ಲಾಸ್ಟ್ ಕಲರ್ ಬಂದು ಎಲ್ಲೋಗೆ ರೆಡ್ ಕಲರ್, ರೆಡ್ ಮತ್ತು ಕೆಳಗಡೆ ಬಾರ್ಡರು ಬ್ಲ್ಯಾಕಲ್ಲಿ ಬಂದಿದೆ. ಸೀರೆನ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಪಲ್ಲು ಮತ್ತು ಬ್ಲೌಸ್ ಯಾವ ರೀತಿ ಬರುತ್ತೆ ಅಂತ. ನಿಮಗೆ ಚಿಟ್ ಪಲ್ಲು ಬಂದಿದೆ, ಹಾಗೆ ನಿಮಗೆ ಬ್ಲೌಸ್ ಬಂದು ಈ ರೀತಿ ಬರುತ್ತೆ, ಸ್ಲೀವ್ಸಿಗೆ ಈ ರೀತಿ ಬರ್ತಿರುತ್ತೆ. ಓಪನ್ ಮಾಡೋದು ಈಸಿ, ಬಟ್ ನೀಟಾಗಿ ಮಡ್ಚೋದು ಕಷ್ಟ. ನೆಕ್ಸ್ಟ್ ನಿಮಗೆ ಇನ್ನೊಂದು ಡಿಫ್ರೆಂಟ್ ಸ್ಯಾರಿನ ತೋರಿಸ್ತೀನಿ. ಇದು ಸಹ ನಿಮಗೆ ಗ್ರೇಪಲ್ಲೇ ಬರುತ್ತೆ, ಅಲ್ಲ ಗ್ರೇಪ್ ಅಂತೀನಿ, ಜಾರ್ಜೆಟ್. ಇದು ಜಾರ್ಜೆಟ್ ಸ್ಯಾರಿ, ತುಂಬಾ ಸಾಫ್ಟ್ ಆಗಿದೆ. ಇದಂತೂ ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ ಅಂತ ಹೇಳ್ತಿರ್ಬೋದು ನೋಡಿ. ಇದು ಪಲ್ಲು ಬರುತ್ತೆ ನಿಮಗೆ ಸೇಮ್. ಇದು ಪ್ಲೈನ್ ಬುಟ್ಟ ಬುಟ್ಟ ಡಿಸೈನಲ್ಲಿ ಬ್ಲೌಸ್ ಬರುತ್ತೆ. ಬಾರ್ಡರ್ ಯಾವ ಕಲರ್ ಇರುತ್ತೆ ಕಾಂಟ್ರಾಸ್ಟಲ್ಲಿ ಅದೇ ರೀತಿ ಪಲ್ಲು ಮತ್ತು ಬ್ಲೌಸು ಬರುತ್ತೆ. ನಿಮಗೆ ಫುಲ್ಲು ಚೆಕ್ಸ್ ಪ್ಯಾಟ್ರನಲ್ಲಿ ಹಾಗೆ ರೋಡ್ ಡಿಸೈನಲ್ಲಿ ಮಾಡಿದ್ದಾರೆ. ನೀವು ಯಾವುದೇ ಸೀರೆ ತಗೊಂಡ್ರು ಜಸ್ಟ್ ತೌಸಂಡ್ ಹಂಡ್ರೆಡ್ ರುಪೀಸ್ ಅಷ್ಟೇ ಆಫರಲ್ಲಿ ಕೊಡ್ತಾಯಿದ್ದೀನಿ. ಸ್ಯಾರೀಸ್ ಎಲ್ಲ ತೌಸಂಡ್ ಹಂಡ್ರೆಡ್ ರುಪೀಸು. ಇದರಲ್ಲಿ ತ್ರೀ ಕಲರ್ಸ್ ಅವೈಲಬಲ್. ಇದು ಸೇರಿ ತ್ರೀ ಕಲರ್ಸ್ ಇದೆ. ಇದೊಂದು ಕಲರು ಮತ್ತು ಇದೊಂದು ಕಲರು.
ಮತ್ತು ಲಾಸ್ಟ್ ಇದೊಂದು ರೆಡ್ ಕಲರ್. ನಿಮ್ಗೆ ಯಾವುದೇ ಸೀರೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಸ್ಯಾರಿ ಫೋಟೋನ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸಾವಿರದ ನೂರು ರೂಪಾಯಿ. ಇವತ್ತಿನ ವಿಡಿಯೋ ನಿಮಗೆ ತುಂಬ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಹಾಗೆ ಸ್ಯಾರಿನ ಬೈ ಮಾಡಿ, ಆಫರ್ನ ಮಿಸ್ ಮಾಡ್ಕೋಬೇಡಿ. ಇಷ್ಟು ಕಡಿಮೆ ರೇಟಿಗೆ ಯಾರೂ ಇಂಥ ಸೀರೆನ ಕೊಡೋದಿಲ್ಲ. ಬಟ್ ನಾನು ಹೋಲ್ಸೇಲ್ ಪ್ರೈಸ್ಗೆ ಸ್ಯಾರಿಗಳನ್ನ ನಿಮಗೆ ಕೊಡ್ತಾ ಇದ್ದೀನಿ. ಯಾರು ಸಹ ಮಿಸ್ ಮಾಡಿಕೊಂಡ್ರೆ ನಿಮಗೆ ಲಾಸ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಮತ್ತೆ ಮುಂದಿನ ಒಂದು ಒಳ್ಳೆ ಯೂಸ್ಫುಲ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Okay, bye, thank you.